Dharmika Mahiti Kannada channel ವತಿಯಿಂದ ಸಮಸ್ತ ವೀಕ್ಷಕರಿಗೆ ಬೆಳಗಿನ ವಂದನೆಗಳು. ಇಂದಿನ ರಾಶಿ ಭವಿಷ್ಯ ಅಂದರೆ ಅಕ್ಟೋಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಈ ಶುಕ್ರವಾರದ ಶುಭ ದಿನ. ಚಂದ್ರನ ಸ್ಥಾನ ಬದಲಾವಣೆಯಿಂದ ನಿಮ್ಮ ದಿನವು ಹೇಗಿರಲಿದೆ, ಇಂದು ಯಾವ ರಾಶಿಯವರಿಗೆ ಶುಭವಾಗಲಿದೆ ಹಾಗೂ ಯಾವ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕು ಎಂಬುದನ್ನು ಈ ಒಂದು ರಾಶಿಗಳ ಫಲಾಫಲ ಹೇಗಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಂದಿನ ದಿನ ಚಂದ್ರನು ಕುಂಭರಾಶಿಯಲ್ಲಿ ಸಾಗಲಿದ್ದಾನೆ. ಇಂತಹ ಪರಿಸ್ಥಿತಿಯಲ್ಲಿ ಮಂಗಳನ ನಾಲ್ಕನೇ ದೃಷ್ಟಿ ಚಂದ್ರನ ಮೇಲೆ ಇರುತ್ತದೆ. ಇದರಿಂದಾಗಿ ಧನಲಕ್ಷ್ಮಿ ಯೋಗವು ರೂಪುಗೊಳ್ಳುತ್ತದೆ. ಗುರು ಹಾಗೂ ಶುಕ್ರ ಇಬ್ಬರೂ ಚಂದ್ರನೊಂದಿಗೆ ವಿಶೇಷ ಸ್ಥಾನದಲ್ಲಿ ಇರುತ್ತಾರೆ ಹಾಗೂ ಚಂದ್ರಾದಿ ಯೋಗವನ್ನು ರೂಪಿಸುತ್ತಾರೆ. ಈ ದಿನದಂದು ಧನಿಷ್ಠ ನಕ್ಷತ್ರದ ಸಂಯೋಜನೆಯಲ್ಲಿ ವೃದ್ಧಿ ಯೋಗವು ಇರುತ್ತದೆ. ಒಟ್ಟಾರೆ ಎಲ್ಲ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಮೇಷದಿಂದ ಮೀನ ರಾಶಿಯವರೆಗಿನ ಎಲ್ಲ ರಾಶಿಯವರೆಗೂ ಇಂದಿನ ರಾಶಿ ಭವಿಷ್ಯ ಹೇಗಿರಲಿದೆ, ಯಾವ ರಾಶಿಯವರಿಗೆ ಅದೃಷ್ಟ, ಯಾವ ರಾಶಿಯವರಿಗೆ ಎಚ್ಚರದಿಂದ ಇರಬೇಕು ಎನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಇಂದಿನ ದಿನ ಅತ್ಯಂತ ಶುಭ ದಿನ. ಈ ದಿನ ಅವರ ಎಲ್ಲ ಕೆಲಸಗಳಲ್ಲೂ ಸಹ ಯಶಸ್ಸು ತುಂಬಿರುತ್ತದೆ. ನಿಮಗೆ ಉತ್ತಮ ಉದ್ಯೋಗ ಅವಕಾಶಗಳು ಸಹ ಸಿಗುತ್ತವೆ. ನಿಮ್ಮ ಆದಾಯ ಹಾಗೂ ಖರ್ಚುಗಳನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ಇಲ್ಲದಿದ್ದರೆ ಅನಗತ್ಯ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಇಂದು ನೀವು ಆತುರದ ನಿರ್ಧಾರಗಳನ್ನು ಅಂದರೆ ದಿಢೀರ್ ಡಿಸಿಷನ್ಗಳನ್ನ ತೆಗೆದುಕೊಳ್ಳಬಾರದು, ಏಕೆಂದರೆ ಇದು ನಷ್ಟಗಳಿಗೆ ಕಾರಣವಾಗಬಹುದು. ದಿನದ ದ್ವಿತೀಯಾರ್ಧದಲ್ಲಿ ನೀವು ಒಳ್ಳೆಯ ಸುದ್ದಿಗಳನ್ನು ಕೇಳಬಹುದು. ಪ್ರೀತಿಯಲ್ಲಿರುವವರು ತಮ್ಮ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಅವಕಾಶವನ್ನು ಪಡೆಯಬಹುದು. ಇನ್ನು ವೃಷಭ ರಾಶಿ. ಈ ರಾಶಿಯವರಿಗೆ ಇಂದು ಅವರ ಎಲ್ಲ ಕೆಲಸಗಳಲ್ಲೂ ಸಹ ಯಶಸ್ಸಿನ ದಿನವಾಗಿದೆ. ಆದರೆ ನೀವು ಅದಕ್ಕಾಗಿ ಯಾವ ಕಷ್ಟಪಡಬೇಕು. ಶ್ರಮಿಸ ಶ್ರಮ ಇದ್ದಲ್ಲಿ ಮಾತ್ರ ಫಲ ಇರುತ್ತದೆ. ಹೆಚ್ಚುವರಿ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತವೆ. ಇಂದು ನೀವು ಆದಾಯವನ್ನು ಹೆಚ್ಚಿಸುತ್ತದೆ ಹಾಗೂ ನಿಮ್ಮ ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತದೆ. ವ್ಯವಹಾರದಲ್ಲಿ ಇರುವವರು ಹಣಕಾಸಿನ ವಹಿವಾಟುಗಳಲ್ಲಿ ಎಚ್ಚರದಿಂದ ಇರಬೇಕು. ನಿಮ್ಮ ಸಂಗಾತಿಯೊಂದಿಗೆ ಇಂದು ನೀವು ಉತ್ತಮ ಹಾಗೂ ಸಂಪೂರ್ಣ ಬೆಂಬಲವು ಪಡೆದುಕೊಳ್ಳುತ್ತೀರಿ. ನಿಮ್ಮ ಸಂಗಾತಿಯೊಂದಿಗೆ ನೀವು ಪ್ರಣಯ ಪ್ರವಾಸಗಳನ್ನು ಕೈಗೊಳ್ಳಬಹುದು. ಅದು ನಿಮ್ಮ ಸಂಬಂಧವನ್ನು ಬಲಪಡಿಸುತ್ತದೆ. ನಿಮ್ಮ ಆರೋಗ್ಯವು ಉತ್ತಮವಾಗಿರುವುದು. ಪ್ರತಿದಿನ ಯೋಗ ಮತ್ತು ವ್ಯಾಯಾಮವನ್ನು ಮಾಡಬೇಕು. ವೃಷಭ ರಾಶಿಯವರಿಗೆ ಇಂದು ಧನಲಾಭ ಅಧಿಕವಾಗಿರುತ್ತದೆ. ಇನ್ನು ಮಿಥುನ ರಾಶಿ ಅಥವಾ ಜೆಮಿನಿ ರಾಶಿ. ಮಿಥುನ ರಾಶಿಯವರಿಗೆ ಇಂದು ಒಳ್ಳೆಯ ದಿನ. ಹಣಕಾಸಿನ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ ಮತ್ತು ಲಾಭದ ಅವಕಾಶಗಳು ಸಹ ಹೆಚ್ಚಾಗುತ್ತವೆ. ಆದರೆ ನೀವು ಸಣ್ಣ ವಿಷಯಗಳಲ್ಲಿ ಸಿಲುಕಿಕೊಳ್ಳುವುದನ್ನು ತಪ್ಪಿಸಬೇಕು. ಆಸ್ತಿಯನ್ನು ಖರೀದಿಸುವ ಬಗ್ಗೆ ಯೋಚಿಸುತ್ತಿರುವವರಿಗೆ ಇಂದು ಉತ್ತಮ ವ್ಯವಹಾರ ಸಿಗಬಹುದು.
ಉದ್ಯೋಗಿ ವ್ಯಕ್ತಿಗಳು ಇಂದು ಕೆಲವು ಉತ್ತಮ ಉದ್ಯೋಗದ ಕೊಡುಗೆಗಳನ್ನು ಕೇಳಬಹುದು. ವಿದ್ಯಾರ್ಥಿಗಳಿಗೂ ಸಹ ಇಂದು ಶುಭ ದಿನ. ಹೌಸ್ ವೈಫ್ಗಳಿಗೂ ಸಹ ಇಂದು ಶುಭ ದಿನ. ಹಿಂದೆ ಹೂಡಿಕೆ ಮಾಡಿದವರು ತಮ್ಮ ಹೂಡಿಕೆಗಳ ಮೇಲೆ ಗಮನಾರ್ಹ ಲಾಭವನ್ನು ಪಡೆಯುತ್ತೀರಿ. ಇದು ಶೇರ್ ಮಾರ್ಕೆಟ್ ಇನ್ವೆಸ್ಟ್ ಮಾಡುವವರಿಗೂ ಸಹ ಉತ್ತಮ ದಿನವಾಗಿದೆ. ಇಂದು ಆರೋಗ್ಯ ಸಂಬಂಧಿತ ವಿಷಯಗಳಿಗೆ ವಿಶೇಷವಾಗಿ ಗಮನವನ್ನು ಕೊಡಬೇಕು. ಇನ್ನು ಕಟಕ ರಾಶಿ ಅಥವಾ ಕ್ಯಾನ್ಸರ್ ರಾಶಿ, ಕರ್ಕಾಟಕ ರಾಶಿಯವರು ಅಂತಲೂ ಕರೆಯಬಹುದು. ಈ ಕಟಕ ರಾಶಿಯವರು ಇಂದು ಕೆಲವು ಸವಾಲುಗಳನ್ನು ಎದುರಿಸಬಹುದು. ಈ ಸಮಯದಲ್ಲಿ ನೀವು ಕೆಲವು ವಿಷಯಗಳನ್ನು ಬಹಳ ವಿವೇಕದಿಂದ, ಬುದ್ಧಿವಂತಿಕೆಯಿಂದ ಯೋಚಿಸಬೇಕು. ತುಂಬ ದಿನದಿಂದ ಕೆಲಸ ಬಾಕಿ ಉಳಿಸಿಕೊಂಡಿರುವವರಿಗೆ ಇವತ್ತು ಪೂರ್ಣಗೊಳ್ಳುವ ಪೂರ್ಣಗೊಳಿಸುವಂತಹ ಒಂದು ಅವಕಾಶ ದೊರೆಯುತ್ತದೆ. ನಿಮ್ಮ ಹಣಕಾಸಿನ ಪರಿಸ್ಥಿತಿ ಇಂದು ಉತ್ತಮವಾಗಿರುತ್ತದೆ. ನೀವು ಯಾವುದೇ ಹೂಡಿಕೆ ಮಾಡಿದರೂ ಸಹ ಅದರಿಂದ ಲಾಭವನ್ನು ಕಾಣಬಹುದು. ಅಥವಾ ಯಾರಿಗಾದರೂ ನೀವು ಸಾಲವನ್ನು ಕೊಟ್ಟಿದ್ದರೆ ಆ ಒಂದು ಸಾಲದ ಹಣ ಇವತ್ತು ನಿಮಗೆ ಮರುಪಾವತಿ ಆಗಬಹುದು. ಆದರೆ ನೀವು ಯಾವುದೇ ವಿಷಯಕ್ಕೆ ಅರ್ಜೆಂಟ್ ಮಾಡುವುದನ್ನು ತಪ್ಪಿಸಬೇಕು. ಹೂಡಿಕೆಯ ದೃಷ್ಟಿಯಿಂದ ಇಂದು ಬಹಳ ವಿಶೇಷ ಮತ್ತು ಯಶಸ್ಸಿನ ದಿನವಾಗಿರುತ್ತದೆ. ಆದ್ದರಿಂದ ನೀವು ಷೇರು ಮಾರುಕಟ್ಟೆ ಅಥವಾ ಜಮೀನಿನ ಮೇಲೆ ಅಥವಾ ಸೈಟ್ಗಳ ಮೇಲೆ ಇನ್ವೆಸ್ಟ್ ಮಾಡಿದ್ದರೆ ಅದರಿಂದ ಇನ್ವೆಸ್ಟ್ ಮಾಡಿದ್ದರೆ ಅದರಿಂದ ನಿಮಗೆ ಇಂದಿನ ದಿನ ತುಂಬ ಅದ್ಭುತವಾಗಿ ಹಣಕಾಸಿನ ಒಂದು ಲಾಭವೂ ಆಗಬಹುದು. ಇನ್ನು ಸಿಂಹರಾಶಿ ಅಥವಾ ಇಂಗ್ಲೀಷ್ನಲ್ಲಿ ಲಿಯೋ ಎಂದು ಕರೆಯುತ್ತಾರೆ. ಈ ರಾಶಿಯವರಿಗೆ ಇಂದು ಇತರರ ವ್ಯವಹಾರಗಳಲ್ಲಿ ಅನಗತ್ಯವಾಗಿ ಭಾಗಿಯಾಗುವುದನ್ನು ಅಥವಾ ಬೇರೆಯವರ ಒಂದು ಕೆಲಸದ ಇದರಲ್ಲಿ ಇಂಟರ್ಫೇರ್ ಆಗುವುದನ್ನು ತಪ್ಪಿಸಬೇಕು. ಈ ದಿನವು ನಿಮಗೆ ಕೆಲಸದಲ್ಲಿ ಒಳ್ಳೆಯದಾಗಿರುವುದಿಲ್ಲ, ಏಕೆಂದರೆ ನೀವು ಕೆಲವು ತೊಂದರೆಗಳನ್ನು ಎದುರಿಸಬೇಕು. ವೈ ವೈವಾಹಿಕ ಜೀವನದಲ್ಲಿ ಅಥವಾ ಪ್ರೀತಿಯ ಜೀವನದಲ್ಲಿ ಪ್ರೀತಿ ಮತ್ತು ವಿಶ್ವಾಸ ತುಂಬ ಗಟ್ಟಿಯಾಗಿರುತ್ತದೆ. ನಿಮ್ಮ ಮಾತು ಮತ್ತು ಕೋಪದಲ್ಲಿ ನೀವು ಶಾಂತಿ ಸಂಯಮವನ್ನು ಕಾಪಾಡಬೇಕು. ಇಲ್ಲದಿದ್ದಲ್ಲಿ ಅದು ತಾರಕಕ್ಕೆ ಇರುತ್ತದೆ. ಇಲ್ಲ ವಿಷಯಗಳು ಹಾಳಾಗಬಹುದು. ಕೆಲವು ವಿಷಯದ ಬಗ್ಗೆ ಕುಟುಂಬ ಸದಸ್ಯರೊಂದಿಗೆ ವಾದಗಳು ಉಂಟಾಗಬಹುದು. ವಾದಗಳನ್ನು ತಪ್ಪಿಸಬೇಕು ಎಂದರೆ ನೀವು ಶಾಂತಿಯಿಂದ ಇರಬೇಕು. ವ್ಯಾಪಾರಸ್ಥರಿಗೆ ಇಂದು ಉತ್ತಮ ಲಾಭ ಹಾಗೂ ಹೌಸ್ ವೈಫ್ಗಳಿಗೆ ಉತ್ತಮ ಲಾಭ, ವಿದ್ಯಾರ್ಥಿಗಳಿಗೂ ಸಹ ಇಂದು ತುಂಬ ಉತ್ತಮವಾದ ದಿನ ಎಂದು ಕರೆಯಬಹುದು. ಉದ್ಯೋಗದಲ್ಲಿರುವವರು ತಮ್ಮ ಪ್ರಸ್ತುತದ ಕೆಲಸದ ಬೆ ಬಿಟ್ಟು, ಅಂದರೆ ತಾವು ಮಾಡ್ತಿರ್ತಕ್ಕಂಥ ಕೆಲಸನ ಬಿಟ್ಟು ಬೇರೆ ಕೆಲಸದಿಂದ ಸಹ ಅವರು ತುಂಬ ಒಂದು ಲಾಭವನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಕನ್ಯಾ ರಾಶಿ ಅಥವಾ ವಿಗ್ರೋ ಎಂದು ಕರೆಯುತ್ತಾರೆ. ಇಂದು ನಿಮ್ಮ ಒಂದು ಹಣಕಾಸಿನ ವಿಚಾರದಲ್ಲಿ ಆದಾಯದ ಮೂಲ ತುಂಬ ಹೆಚ್ಚಾಗಬಹುದು. ಆದರೆ ನಿಮ್ಮ ಶತ್ರುಗಳು ಸಹ ಹೆಚ್ಚಾಗಿ ಇರುತ್ತಾರೆ. ಇದಲ್ಲದೆ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಜಾಗರೂಕರಾಗಿ ಇರಬೇಕು. ರಾಜಕೀಯ ವ್ಯಕ್ತಿಗಳಿಗೆ ನಿರಂತರ ಪ್ರಯತ್ನಗಳು ಫಲ ನೀಡುತ್ತವೆ. ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ದಿನವಾಗಿದೆ. ಹೌಸ್ ವೈಫ್ಗಳಿಗೂ ಸಹ ತುಂಬ ಒಳ್ಳೆಯ ದಿನವಾಗಿದೆ. ನಿಮಗೆ ಉನ್ನತ ಸ್ಥಾನ ಕೂಡ ಸಿಗಬಹುದು. ಹೊಸ ಅವಕಾಶಗಳು ಸಿಗಬಹುದು. ಗೌರವ ಮತ್ತು ಗೌರವ ಗೌರವ ಮತ್ತು ಮಾನ್ಯತೆ ಹೆಚ್ಚಾಗಬಹುದು ಮತ್ತು ನಿಮಗೆ ಹೆಚ್ಚುವರಿ ಜವಾಬ್ದಾರಿಗಳು ಸಹ ಇಂದು ಸಿಗಬಹುದು. ವ್ಯವಹಾರವನ್ನು ಮಾಡುತ್ತಿರುವವರಿಗೆ ನೀವು ತಪ್ಪಿಸಿಕೊಳ್ಳಬಾರದ ಉತ್ತಮ ವ್ಯವಹಾರವನ್ನು ಕಂಡುಕೊಳ್ಳಬಹುದು. ಅಂದರೆ ನಿಮಗೆ ವ್ಯವಹಾರದಲ್ಲೂ ಸಹ ಒಳ್ಳೆಯ ದಿನವಾಗಿದೆ. ನಿಮ್ಮ ಮನಸ್ಸು ಸಂತೋಷದಿಂದ ತುಂಬಿರುತ್ತದೆ. ಮನೆಯಲ್ಲಿ ಕೆಲವು ಶುಭ ಸಂದರ್ಭಗಳು, ಶುಭ ಘಟನೆಗಳು, ಶುಭ ಸಮಾರಂಭಗಳು ನಡೆಯಬಹುದು.